ಅಲ್ಲಿ ಜನ ಜಾನುವಾರುಗಳಿಗೆ ಕುಡಿಯಲು ನೀರಿಲ್ಲ. ನಿತ್ಯ ನೀರಿಗಾಗಿ ಪರಿತಪಿಸುವ ಜನರ ಗೋಳಾಟ. ಕುಡಿಯಲು ಆಧಾರವಾಗಿದ್ದ ಕೆರೆಯು ಬತ್ತಿ ಹೋಗಿದೆ. ಹೀಗಿದ್ರೂ ಸರಿಯಾಗಿ ನೀರು ಪೂರೈಕೆ ಮಾಡದ ಅಧಿಕಾರಿಗಳ ವಿರುದ್ಧ ರೋಸಿ ಹೋದ ಜನರ ಗ್ರಾಮ ಪಂಚಾಯಿತಿಗೆ ಬೀಗ ಜಡಿದು ಪ್ರತಿಭಟಿಸಿದರು.
ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು. ಧಿಕ್ಕಾರ, ಧಿಕ್ಕಾರ. ಪಿಡಿಒಗೆ ಧಿಕ್ಕಾರ. ಬೇಕೇ ಬೇಕು.
ಹೌದು, ಅದು ಗದಗ ಜಿಲ್ಲಾ ತಾಲೂಕಿನ ತಿಮ್ಮಾಪುರ ಗ್ರಾಮ. ಇಲ್ಲಿ ಕಳೆದ 3 ತಿಂಗಳಿಂದ ನೀರಿಗಾಗಿ ಜನರ ಹಾಹಾಕಾರ. 15ರಿಂದ 20 ದಿನಕ್ಕೊಮ್ಮೆ ನೀರು ಪೂರೈಕೆ ಮಾಡ್ತಾರೆ. ದಾದ್ರೂ ಸಮರ್ಪಕವಾಗಿ ನೀರನ್ನ ಬಿಡುವುದಿಲ್ಲ. ಕೇವಲ 4ರಿಂದ 5 ಕೊಡ ನೀರು ಬರುತ್ತವೆ. ಹೀಗಾಗಿ ದಿನನಿತ್ಯ ಬಳಕೆಗೆ ಹಾಗೂ ಕುಡಿಯಲು ಯೋಗ್ಯವಾಗಿ ನೀರು ದೊರೆಯುತ್ತಿಲ್ಲ ಎನ್ನುವುದು ಗ್ರಾಮಸ್ಥರ ಆಗ್ರಹವಾಗಿದೆ.
ನಮ್ಮೂರಿನ ಸಮಸ್ಯೆ ಭಾಳ ಚಿಂತಾಜನಕ ಆಗಿಬಿಟ್ಟತ್ರಿ. ನಾವು ರಿಟೈರ್ಡ್ ಆಗಿ ಈಗ 3 ವರ್ಷ ಆತು. ನಮ್ಮ ಪರಿಸ್ಥಿತಿ ನೀರಿಗೆ ಎಲ್ಲಿದಾಡಿ ಎಲ್ಲಿದಾಡಿ ಸಾಕಾಗಿಬಿಟ್ಟತಿ. ಪಂಚಾಯತಿಯವ್ರನ್ನ ಕೇಳಿದ್ರೆ ಆ ಮೇಲಾಧಿಕಾರಿಗಳು ಬರ್ತಾರ್ರಿ, ರೆಡಿ ಆಗ್ತದ್ರಿ, ರೆಡಿ ಆಗ್ತದ್ರಿ ಅಂತಾರೆ, ಆಗವಲ್ದು. ಮೆಂಬರು ಅಧ್ಯಕ್ಷರು ಯಾರು ಕಿವಿ ಕೊಡ್ತಾ ಇಲ್ಲ. ಹೇಳಿ ಹೇಳಿ ಸಾಕಾಗಿ ಹೋಗ್ಯದ. ನಮ್ಗೆ ಈಗ ವಯಸ್ಸಾಗ್ಯದ. ಕರೆಂಟ್ ತೆಗೆದು ನೀರು ಕೊಡ್ತಾರ. ತೆಗ್ಗಿದ್ದವ್ರ ಮನೆಗೆ ಹೋಗ್ಬೇಕು, ಅವ್ರ ಮನೆಗೆ ಸಾಕಾಗಿ ನಾವು ನೀರು ತಗೋಬೇಕು. ಅವ್ರ ಮನೆಗೆ ಹೊತ್ತಿಂದ ನಮಗೆ ಮರೋದ್ರಾಗ ನಾ ಅಲ್ಲಿ ಬಂದಾಗಿ ಹೋಗಿರ್ತಾವು. ಒಳ್ಳೆ ಕರೆಂಟ್ ಕೊಡ್ತಾರ, ಆಟತಿ ಕರೆ ನೀರನ್ನು ತೆಗೆದಿರ್ತಾರ. ಏ ಬರ್ತಾ ಮೋಟ್ರ್ ಸುಟ್ಟತ್ರಿ ಅಂತ ಒಂದು ತಿಂಗಳು ಹೇಳ್ತಾರ. ರೆಡಿ ಆಗ್ಬೇಕ್ರಿ ಅಂತ ಮತ್ತೊಂದು ವಾರ ಹೇಳ್ತಾರ. ಕಡೆಗೆ ಬಂದ ಮೇಲೆ ತುಂಬ್ಕೋಬೇಕಂದ್ರೆ ತೆಗ್ಗಿದ್ದಾರ ಮನೆಗೆ ಹೋಗ್ಬೇಕು. ಅಲ್ಲಿ ನಾವು ಅವ್ರಿಗೆ ಸಾಕಾಗಿ ನಾವು ತರಬೇಕು. ಸಿಕ್ಕ್ರ ನಮ್ಮ ಜೀವನ, ಇಲ್ಲ ಅಂದ್ರೆ ಈಗ ನೀರು ಹೊರ ಸಾಮರ್ಥ್ಯನೂ ನಮ್ಗೆ ಹೋಗ್ಬಿಟ್ಟತಿ. ಇಂಥ ಪರಿಸ್ಥಿತಿ ಒಳಗೆ ಹೆಂಗೆ ಬದುಕ್ಬೇಕನ್ನೋದು ನಮ್ಗೆ ತಿಳಿದಾಗ ಆಗೈತಿ. ಅದಕ್ಕೆ ಏನಾದರೂ ನೀರಿನ ಪರಿಹಾರ ಮಾಡಿಕೊಡ್ಬೇಕು ನಮ್ಮ ಊರಿಗೆ ಅಂತೇಳಿ. ಕೆರೆ ನೀರ ತೊಗೊಂಬರ್ಬೇಕಂದ್ರೆ ಏನು ಮಾಡ್ತಾರ್ರಿ, ಕೆರೆ ನೀರನ್ನು ಕುಡಿಬಾರ್ದ್ರಿ, ಈಗ ಅವು ಎಲ್ಲ ಕಲಚಿ ಆಗ್ಬಿಟ್ಟವು, ಸರಿ ಇಲ್ಲ ಅಂತ ಹೇಳ್ತಾರ.
ಎಷ್ಟು ದಿನ?
ಮತ್ತು ಯಾಗ ಜೀವನ ಮಾಡೋದು ಭಾಳ ಪರಿಸ್ಥಿತಿ ಗಂಭೀರ ಆಗೈತ್ರಿ ಅಂತ ನಮ್ಮ ಮನವಿ ಮಾಡ್ಕೊಂತೀವ್ರಿ. ಆದಷ್ಟು ನಮ್ಗೆ ಕುಂಬಾರವಾಣಿಗಂತೂ ಇಲ್ಲದ ಪರಿಸ್ಥಿತಿ ಆಗ್ಬಿಟ್ಟೈತ್ರಿ.
ಇನ್ನು ಬೇಸಿಗೆ ಅಲ್ಲದಿದ್ರೂ ಇವರು ಬಿಡುವ ನೀರು ಕುಡಿಯಲು ಸಾಲುವುದಿಲ್ಲ. ಗ್ರಾಮದ ಮೂಲಾಧಾರವಾದ ನೀರಿಗೆ ಆಸರಿಯಾಗಿದ್ದ ಕೆರೆಯು ಸಂಪೂರ್ಣ ಖಾಲಿ ಖಾಲಿಯಾಗಿದೆ. ನೀರು ಜಾನುವಾರುಗಳಿಗೂ ನೀರು ಸಿಗದೆ ಪರದಾಡುವ ಸ್ಥಿತಿ ನಿರ್ಮಾಣವಾಗಿದೆ. ಹಾಗಾಗಿ ರೋಚಿಗೆದ್ದ ಮಹಿಳೆಯರೆಲ್ಲರೂ ಕೊಡಗಳನ್ನ ಹಿಡಿದು ಗ್ರಾಮ ಪಂಚಾಯತಿಗೆ ಮುತ್ತಿಗೆ ಹಾಕಿ ನೀರು ಪೂರೈಕೆ ಮಾಡದ ಪಿಡಿಒ ವಿರುದ್ಧ, ಜನಪ್ರತಿನಿಧಿಗಳ ವಿರುದ್ಧ ಆಕ್ರೋಶ ಹೊರಹಾಕಿದರು.
ಈಗ.
ಗದಗ ತಾಲೂಕು ತಿಮ್ಮಾಪುರ ಗ್ರಾಮದ ತಾಲೂಕು GS Patil ಅವ್ರೆ, ಸಿದ್ದರಾಮ ಅವ್ರೆ, ನಮಗೆ 2 ತಿಂಗಳ ದಿನ ಇವತ್ತು ನೀರಿಂದ ಬಹಳ ತೊಂದ್ರೆ ಇರ್ತಾರೆ. ಮಳಿ ಒಂದಿಲ್ಲ ಈ ಊರಾಗ. ಕೆರೆ ನೀರು ಕುಡಿತಿದ್ವಿ, ನೀರನ್ನು ಬತ್ತಿ ಹೋಗೈತಿ. ಈಗ ಅಡವಿ ಅಡವಿ ಅಡ್ಡಾಡಿ ನಾವು ನೀರ್ ತರ್ಬೇಕಾಗೈತಿ. ಈಗ ನೀರಿಂದ ದೊಡ್ಡ ಸಮಸ್ಯೆ ಆಗೈತಿ. ನಾವು ದಿನಕ್ಕೆ 200 ರೂಪಾಯಿ ಕಳೆ ಕೊಡ್ತೀವಿ, ಅದನ್ನ ತಗೊಂಡು ನೀನು 300 ರೂಪಾಯಿ ಕೊಟ್ಟು ನೀರ್ ಹಾಕಿಸ್ಕೊಂಡಿವಿ. ಇದ್ರಂತಾಗ ಎಷ್ಟು ದಿನ ನಾವು ದುಡಿದಿದ್ ರೊಕ್ಕನ ನೀರಿಗೆ ಆದ್ರ ಹೊಟ್ಟಿಗೆ ಏನ್ ತಿನ್ಬೇಕು? ನೀರಿಂದು ದೊಡ್ಡ ಸಮಸ್ಯೆ ಆಗೈತಿ. ಕರೆಂಟ್ ತೆಗೆದು ನೀರ್ ಬಿಡ್ರಿ ಮೆಂಬರ್ ಚೇರ್ಮನ್ ಹೇಳ್ತಾರಂತ, ಯಾರೇ ಕೇರ್ ಮಾಡುವಲ್ರು. ನಮಗ ನೀರಿಂದು ದೊಡ್ಡ ಸಮಸ್ಯೆ ಆಗೈತಿ. ಈಗ ಸರ್ಕಾರ ಕೆಟ್ಟ ಹೆಸರು ತಗೊಳೋದು ಬೇಡ, ಎಲ್ಲರೂ ನೀರ್ ಕರೆಂಟ್ ತೆಗೆದು ನೀರ್ ಬಿಡು ಅಂತಂದು ಹೇಳ್ತಾರೆ. ಸರ್ಕಾರ ಇದೇ ತರ ಹೇಳ್ತೈತೆ. ನಮಗ್ ನೀರಿನ ದೊಡ್ಡ ಸಮಸ್ಯೆ ಐತಿ. ಈಗ ಆಚೆ ಓಣ್ಯಾಗ ಕರೆಂಟ್ ಕೊಟ್ಟು ನೀರ್ ಬಿಡ್ತಾರ, ನಮ್ಮ ಓಣ್ಯಾಗ ಕರೆಂಟ್ ತೆಗೆದು ನೀರ್ ಬಿಡ್ತಾರ. ಕುಂಬಾರ ಓಣ್ಯಾಗ ನೀರಿಂದು ದೊಡ್ಡ ಸಮಸ್ಯೆ ಆಗೈತಿ. ಮುದುಕರಿಗೆ ಎಲ್ಲರಿಗೂ ದನಕ್ಕ ಕರುಗೆ ನೀರಿಲ್ಲ. ಅಡವಿ ಅಡ್ಡಾಡಿ ಅಡ್ಡಾಡಿ ನೀರ್ ತರಂಗ ಆಗೈತಿ. ಈಗ ಪಂಚಾಯತಿ ಕಿಲಿ ಹಾಕ್ತಿವಿ, ಇದ್ರ ಬಗ್ಗೆ ನಾವು ಕ್ರಮ ತಗೋರಿ. ನಾಳೆ ನೀವ್ ಏನಾರ ಮತ ಓಟ್ ಅಂತ ಬಂದ್ರ ಅಂದ್ರ ನಾವ್ ಯಾರು ಓಟ್ ಹಾಕೋದಿಲ್ಲ. ಯಾವ ವ್ಯಕ್ತಿ ಬಂದ್ರು ನಾವ್ ನೀವು ಓಟ್ ಹಾಕೋದಿಲ್ಲ. ಈಗ ನೀರಿಂದ ದೊಡ್ಡ ಸಮಸ್ಯೆ ಆಗಿದೆ ಎಲ್ಲರೂ.
ಇದ್ರ ಬಗ್ಗೆ ಇಲ್ಲಿ ಕೇಳಿದ್ರೆ ನೀವು ಪಂಚಾಯತಿಗೆ?
ಎಲ್ಲ ಪಂಚಾಯತಿ ಕೇಳಿದ್ರಿ, ಪಂಚಾಯತಿ ಕೇಳಿದ್ರಿ ಮೆಂಬರ್ ಕೇಳ್ರಂತಾರ, ಮೆಂಬರ್ ಕೇಳಿದ್ರ ಅಧ್ಯಕ್ಷರು ಕೇಳ್ರಂತಾರ, ಅಧ್ಯಕ್ಷರು ಕೇಳಿದ್ರ ಮುಂದ PDO ಕೇಳಂತಾರ. PDO ಯಾರು, ಅಧ್ಯಕ್ಷರು ಯಾರು? ಅವ್ರು ಒಂದಿನ ಭೇಟಿ ಆದ್ರೆ 9 ದಿನ ನಮ್ಮ ಊರಿಗೆ ಬರೋದಿಲ್ಲ. ನಾವು PDO ಅನ್ನೋರು ನಮ್ಗೆ ಇವತ್ತಿಗೆ ಭೇಟಿನೇ ಇಲ್ಲ. PDO complaint ಮಾಡ್ರಂತಾರ, PDO ನೋಡ್ರಿ ನಮ್ಗೆ ಸಿಗ್ತಾ ಇಲ್ಲ. ನಮ್ಗೆ ಭಾಳ ಪರಿಸ್ಥಿತಿ ಗಂಭೀರ ಆಗೈತ್ರಿ. ಇದ್ರ ಬಗ್ಗೆ ಮೇಲಾಧಿಕಾರಿಗಳು ಏನಾದರೂ ವ್ಯವಸ್ಥೆ ಮಾಡ್ಬೇಕಂತ ಮನವಿ ಮಾಡ್ಕೊಂತೀವಿ.
ಕೇವಲ ಜನಪ್ರತಿನಿಧಿಗಳು ಚುನಾವಣೆ ಸಮಯದಲ್ಲಿ ಮತ ಕೇಳಲು ಮಾತ್ರ ಬರ್ತಾರೆ, ಆದರೆ ಜನರಿಗೆ ಸಮಸ್ಯೆಗಳು ಆದಾಗ ಯಾರೂ ಬರುತ್ತಿಲ್ಲ. ಕೂಡಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಗ್ರಾಮದ ಕೆರೆ ತುಂಬಿಸಬೇಕು, ಗ್ರಾಮದ ಜನರಿಗೆ ಕುಡಿಯುವ ನೀರು ಸಮರ್ಪಕವಾಗಿ ಬಿಡಬೇಕೆಂದು ಗ್ರಾಮದ ಮಹಿಳೆಯರಾದ ಭೀಮವ್ವ ಬನಾಪುರ, ಶೇಖವ್ವ ಬಿಚ್ಚಗಲ್, ಶಾಂತವ್ವ ಅಂಗಡಿ, ಈರವ್ವ ವಡ್ಡರ, ಅಕ್ಕಮಹಾದೇವಿ ಅಂಗಡಿ, ಅಕ್ಕವ್ವ ಆಲೂರು, ಪ್ರೇಮವ್ವ ಗಂಗರಾತ್ರಿ ಹಾಗೂ ನೂರಾರು ಮಹಿಳೆಯರು ಆಗ್ರಹಿಸಿದರು.
ಕುಡಿಯಾಕ ನೀರು ಸತಿನ ಸಮಸ್ಯೆ ಐತಿ. ತುಂಬಿದ್ರ ನೀರು ತುಂಬಿದ್ರು, ನದಿ ತುಂಬಿದ್ರು ನೀರ್ ಬರ್ತಾ ಇಲ್ಲ ನಮಗ. ಕುಡಿಯೋ ನೀರಿಗೆ ದೊಡ್ಡ ಸಮಸ್ಯೆ ಆಗೈತಿ. ನಾವ್ ಎಷ್ಟೊತ್ತಿದ್ರು ಗಾಡಿ ಮೋಟ್ರ್ ಇದ್ದರು ಹೊಲಕ್ ಹೋಗ್ಬೇಕು, ಗಾಡಿ ತಗೊಂಡ್ ಹೋಗಿ ತುಂಬ್ಕೊಂಡ್ ಬರ್ಕೊಡ್ಬೇಕು. ಮತ್ತೆ ನಾವ್ ದಿನಕ್ಕೆ 200 ರೂಪಾಯಿ ದುಡಿತೀವಿ. ದುಡಿದು ಅದ 300 ರೂಪಾಯಿ ಗಾಡಿಯರಿಗೆ ಕೊಟ್ಟು ನಾವ್ ನಿನ್ನೆ 300 ರೂಪಾಯಿ ಕೊಟ್ಟು 30 ಕೊಡ ನೀರ್ ತಗೊಂಡಿವಿ. 10 ರೂಪಾಯಿ ಒಂದ್ ಕೊಡ ನೀರ್ ಕುಡ್ದಿವಿ ನಾವು. ಇದ್ರಂತಾಗ ಎಲ್ಲಿ ತನ ನಾವ್ ಹಿಂಗ ಮಾಡ್ಕೊಂತ ಹೋಗೋಣ? ಇದ್ರ ಬಗ್ಗೆ ಯಾರಾದ್ರೂ ದಯವಿಟ್ಟು ಕ್ರಮ ತಗೋರಿ ಎಲ್ಲಾರು. ಮತ್ತೆ ನಾಳೆ ಬರ್ತಾವ್ರಿ, ನಾಡ್ದು ಬರ್ತಾವ್ರಿ, ಏನ್ ಮಾಡ್ಬೇಕು? ಮೋಟ್ರ್ ಸುಟ್ಟಾಗೈತಿ, ಪೈಪ್ ಹೊಡ್ದೈತಿ, ಏನ್ ಮಾಡಕ್ಕಾಗತ್ತ ಅಂತಾರ. ಮತ್ತೆ ಒಳ್ಳೆ ಕರೆಂಟ್ ತೆಗೆದು ನೀರ್ ಬಿಡ್ತಾರ. ಇಲ್ಲೇ ಒಂದ್ ಓಣೆ ಕರೆಂಟ್ ಐತ್ರ ಒಂದ್ ಓಣೆ ಕರೆಂಟ್ ಇರ್ತೈತಿ. ಒಮ್ಮೊಮ್ಮೆ ನೀರಿಂದ ದೊಡ್ಡ ಸಮಸ್ಯೆ ಆಗೈತಿ ನಮಗ.
ಕಾರಣ ರೀ?
ನೀರಿನ ಕಾರಣ ರೀ. ನಮ್ಮೂರಾಗ ಕೆರೆಯಾಗ ನೀರಿಲ್ಲ. ನಾವ್ ಎಲ್ಲಿ ಹೋಗಿ ನೀರ್ ತರ್ಬೇಕು? ನಮ್ಗ ಮನ್ಯಾಗ ಓಡಾಡಕ್ ಆಗಲ್ಲ. ನಮ್ಗ ಕಾಲಿನ ಸಮಸ್ಯೆ ಐತ್ರಿ. ನೀರ್ ಭಯಂಕರ ತ್ರಾಸ. 2 ತಿಂಗಳಾತು ಒಂದು ಚರಿ ನೀರ್ ಬರೋಲ್ಲ. ನೀರ್ ಬಂದ್ರು ಒಬ್ರಿಗೆ ಬಂದ್ರು ಒಬ್ರಿಗೆ ಬರಲ್ಲ. ಇದ್ರಂಗಾದ್ರ ನಮ್ ಪರಿಸ್ಥಿತಿ ಹೆಂಗ್ ಹೇಳ್ರಿ? ಯಾಕೆ ಒಂದ್ ಬೋರ್ ಇಲ್ಲ, ಒಂದ್ ಕೆರೆಯಾಗಿಲ್ಲ. ಮಳಿ ನೋಡಿದ್ರೆ ಇನ್ನೂವರೆಗೆ ಆದ್ರೂ ಮಳಿ ಇಲ್ಲ ನಮ್ಗ. ಕುಡಿಯಾಕ ಹೋಗಿ ತುಂಬ್ಕೊಂಡ್ ಬಂದೇವ್, ಕೆರೆ ನೀರಿಲ್ಲ. ಎಲ್ಲಾರ ಬ್ಯಾರೆ ಹಳ್ಳಿ ಇದು ಹೊಲ್ದಾಗ ಹೋಗೇ ತರ್ಬೇಕು. ಗಾಡಿ ಇದ್ದವ್ರು ತರ್ತಾರ, ಗಾಡಿ ಇಲ್ದಾರ ಏನ್ ತರಕ್ ಆಗತ್ರಿ ನೀರು?
ನೀರ್ ಅಲ್ಲಿ ಕೊಡೋದಿಲ್ಲ ಅವ್ರು. ಮತ್ತೆ ಇಲ್ಲಿ ಕುಡಿಯೋ ಕೆರೆಯಾಗನು ನೀರಿಲ್ಲ ಅಂದಾಗ ಮತ್ತೆ ವಯಸ್ಸಾದವ್ರು ನಮ್ಮಂತ ನೀರ್ ಕುಡಿಯೋರ್ ಹೆಂಗ, ನಾವು ಜೀವನ ಮಾಡೋದ್ ಹೆಂಗ? ಇವರು ರಾಜಕೀಯ ಬಂದಾಗ ವೋಟ್ ಹಾಕಂತಾರ, ವೋಟ್ ಹಾಕಿಸ್ಕೊಂತಾರ, ತಮ್ಮ ಪಾಡಿಗೆ ಹೋಗ್ಬಿಡ್ತಾರ ಕುಡ್ಸಕ. ಮುಂದಿನ ಕೇಳೋರು ಇಲ್ಲ, ಹೇಳೋರು ಇಲ್ಲ. ಇದು ನಮ್ಮಂತವ್ರಿಗೆ ದಾರಿನೂ ಇಲ್ಲ.
ಇದೊಂದೇ ಹಳ್ಳಿ ಅಲ್ಲ, ರಾಜ್ಯದಲ್ಲಿ ಅದೆಷ್ಟೋ ಗ್ರಾಮಗಳು ನೀರು, ರಸ್ತೆ, ಆರೋಗ್ಯ ಸೇರಿದಂತೆ ಇನ್ನು ಹತ್ತು ಹಲವಾರು ಸಮಸ್ಯೆಗಳಿಂದ ನರಳುತ್ತಿವೆ. ಜನರ ಪ್ರತಿನಿಧಿಗಳು ಹಾಗೂ ಅಧಿಕಾರಿಗಳು ಜನರ ಕಷ್ಟಕ್ಕೆ ಸ್ಪಂದಿಸದೇ ಇರುವುದು ದುರದೃಷ್ಟಕರ ಸಂಗತಿ. ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಸರಿಯಾದ ಸಮಯಕ್ಕೆ ಕುಡಿಯಲು ನೀರು ಬಿಡಬೇಕಾಗಿದೆ. Yallappa H Babari, 9 Live News, Gadag.